Rayalseema ಆತ್ಮಕಥಾನಕದ ತುಣುಕುಗಳು. ಕುಂ ವೀರಭದ್ರಪ್ಪ. ಕತೆ 1. Crime and punishment. ಇದೊಂದು ರೀತಿಯ ಕನ್ಫೆಷನ್. ಸುಮಾರು 3 ದಶಕಗಳ ಹಿಂದಿನ ಘಟನೆನ ನಾನಿಲ್ಲಿ ಹೇಳುತ್ತಿರುವುದು. ನಾನು ಮಾಸ್ತರಿಕೆ ಮಾಡುತ್ತಿದ್ದ ಹಳ್ಳಿ ಈಗಾಗಲೇ ನನ್ನ ಹಲವಾರು ಕತೆಗಳಲ್ಲಿ ಹಾದು ಹೋಗಿದೆ. ಅದು ಹೇಗಿರಬಾರದೋ ಹಾಗಿತ್ತು. ಮಾಫಿಯಾ ಡಾನ್ ಥರ ಇದ್ದರೇನೇ ಅಲ್ಲಿ ಮಾಸ್ತರಿಕೆ ಮೂಲಕ ಸಾಮಾಜಿಕ ನ್ಯಾಯ ಒದಗಿಸುವುದು ಸಾಧ್ಯ. ಕೆಲಸಕ್ಕೆ ಸೇರಿದಾಗ 25/9/1975 50 ಚಿಲ್ಲರೆ ಕೆಜಿ ತೂಕ ಇದ್ದೋನು ಅಮೇಧ್ಯ ತಿಂದುಂಡು ಕಸರತ್ತು ಮಾಡಿ 8.5 ಮಣ ವಜನ್ ಆಗಲಿಕ್ಕೆ ಕೇವಲ 1.5 ವರ್ಷ ತೆಗೆದುಕೊಂಡೆ. Rayalseema ಶೈಲಿಯಲ್ಲಿ ದೃಷ್ಟಿಯುದ್ಧ ಮಾಡುವುದರ ಮೂಲಕ ಎದುರಾಳಿಯನ್ನು ಚಿತ್ ಮಾಡುವುದು ವಗೈರೆ ವಗೈರೆ ರಕ್ತಗತವಾಗಿ ಬಂದಿತ್ತಷ್ಟೆ. ಇಷ್ಟು ನನ್ನ ಮೇಲ್ಮೈ ಲಕ್ಷಣ. ಇರಲಿ, ನೇರವಾಗಿ ಘಟನೆಗೆ ಬರುವೆ. ವಾಗಿಲಿಯಿಂದ ಗುಂದಿ 10 ಕಿಲೋಮೀಟರ್ ದೂರ. ಕಾಲು ಹಾದಿಯಲ್ಲಿ ಸೈಕಲ್ ತುಳುಕೊಂಡು ಕ್ರಮಿಸಿದಲ್ಲಿ 2 ಕಿಲೋಮೀಟರ್ ಕಡಿಮೆ. ಅಲ್ಲಿ ಇರೋ ನಮ್ಮ ಅಕ್ಕ ಮೂರನೇ ಸಲ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರುವಳೆಂಬ ವರ್ತಮಾನ ಬಂತು. ದಡೇವು ಬೆಣ್ಣೆಯೊಂದಿಗೆ ಸೈಕಲ್ ಮೇಲೆ ಗುಂದಿಗೆ ಹೊರಟೆ. ಬಾಣಂತಿ ಮಗುವನ್ನ ನೋಡಿಕೊಂಡು ಹೊರಡುವ ಹೊತ್ತಿಗೆ ಮಟಮಟ ಮಧ್ಯಾಹ್ನ 2 ಆಯಿತು. ಜಾಕ್ಪಾಟ್ ಸ್ಟ್ರಾಂಗ್ ಕೇಟಿಗೆ ಸ್ಥಳೀಯರು ಕೊಟ್ಟಿದ್ದ ಬಿರುದು. ಕುಡಿಯುವ ಸಲುವಾಗಿ ಈರಯ್ಯಸ್ವಾಮಿ ಚಹದಂಗಡಿಗೆ ಹೋದೆ. ಎದುರುಗಡೆ ಇದ್ದ ಬೆಂಚ್ ಮೇಲೆ ನಾರಾಣಿ ಕೂತಿದ್ದ. ಅವನ ಸ್ವಾಸ್ತಿರೌಡಿ ಕೊಂಪೆಗೆ ಹೆಸರಾಗಿದ್ದ ಮಾಸನೂರು. ಬಾಡಿಗೆ ಕೊಲೆಗಾರನಾಗಿದ್ದ ಅವನು 3-4 ಖೂನಿ ಮಾಡಿ ದಕ್ಕಿಸಿಕೊಂಡಿದ್ದ. ಎತ್ತರಕ್ಕಿದ್ದರೂ ಸದೃಢನಾಗಿರಲಿಲ್ಲ. ಸುತ್ತಮುತ್ತಲ ಗ್ರಾಮಗಳಿಂದ ಇಸ್ಪೀಟು ಮತ್ತಿತರ ಕೆಲಸ ಕಾರ್ಯಗಳ ಸಲುವಾಗಿ ಗುಂದಿಗೆ ಬರುತ್ತಿದ್ದ ಸಣ್ಣ ಪುಟ್ಟ ಜಮೀನ್ದಾರರ ಎದುರಿಗೆ ನಿಂತು ಕೆಕ್ಕರಿಸಿ ನೋಡುವುದು, ಲಂಜ ಕೊಡಕ ಗಾಡಿದಿ ಎಂದು ಏಕ್ದಂ ಬೈಯಲಾರಂಭಿಸಿ ಬೆವರಿಳಿಸುವುದು, 10-20 ಅಫ್ತಾ ವಸೂಲಿ ಮಾಡುವುದು ಅವನ ಕಾಯಕವಾಗಿತ್ತು. ಸಾರ್ವಜನಿಕವಾಗಿ ಬೈದೆಲ್ಲಿ ತಮ್ಮ ಮಾನ ಕಳೆಯುವನೋ ಎಂಬ ಅಂಜಿಕೆಯಿಂದ ಗೌಡರು ಕೇಳುವ ಮೊದಲೇ ಅವನ ಕೈಗೆ ನೋಟುಗಳನ್ನು ತುರುಕುತ್ತಿದ್ದುದುಂಟು. ಕೇಳಿದ್ದಕ್ಕೆ ತಿಮ್ಮಾರೆಡ್ಡಿ, ನಿಮಗೆ ಗೊತ್ತಿಲ್ಲ ಮೇಷ್ಟ್ರೇ, ಅವನು ತುಂಬಾ ಡೇಂಜರ್ರು ಎಂದು ಸಮಜಾಯಿಸಿ ನೀಡಿದ್ದುಂಟು. ಅಂಥವನು ನನ್ನನ್ನು ತಡವಿ ಕೇರು ಬಡಿಸಿಕೊಳ್ಳಬಹುದೆಂದು ನಾನು ಊಹಿಸಿರಲಿಲ್ಲ. ಡಿಕ್ಕಿ ಹೊಡೆಯುವವನಂತೆ ನುಗ್ಗಿ ಬರುತ್ತಿದ್ದ. ನಾನೇ ದಾರಿ ಕೊಟ್ಟು ದೂರ ಸರಿಯುತ್ತಿದ್ದೆ. ಅವನು ಸೆಕೆಂಡಿಗೊಮ್ಮೆ ನನ್ನ ಕಡೆ ದುರುಗುಟ್ಟಿ ನೋಡುತ್ತಾ ಇಂದಿರಾಗಾಂಧಿ ಗೆಲ್ಲುವಳೋ ಸೋಲುವಳೋ ಎಂದು ತನ್ನ ಸಹಚರರೊಂದಿಗೆ ಡಿಸ್ಕಸ್ ಮಾಡುತ್ತಿದ್ದ. ಆಗ ಆಕೆ ಚಿಕ್ಕಮಗಳೂರಿನಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದಳು. ಅವನು ನನ್ನ ಸಂಗಡ ಜಗಳ ತೆಗೆಯಲು ಭೂಮಿಕೆ ಸಜ್ಜುಗೊಳಿಸಿಕೊಳ್ಳುತ್ತಿರುವನೆಂದು ಅರ್ಥ ಮಾಡಿಕೊಂಡೆ. ನನ್ನ ದೇಹದ ಉಷ್ಣತಾಮಾನ ಒಂದೇ ಸಮನೆ ಏರಲಾರಂಭಿಸಿತ್ತು. ಆದರೂ ಟೀ ಕುಡಿದು ಜಾಗ ಖಾಲಿ ಮಾಡಲು ನಿರ್ಧರಿಸಿದೆ. ಎರ್ರಿ ಜಾಕ್ಪಾಟ್ ಟೀ ಕುದಿಸುತ್ತಲೇ ಇದ್ದ.
ಇಂದಿರಮ್ಮ ಗೆಲ್ಲಿಸ್ತಾದೋ ಲೇದೋ? ನಾರಾಣಿ ನನ್ನ ಕಡೆ ಪಾಶುಪತಾಸ್ತ್ರಕ್ಕೆ ಮಿಗಿಲಾದ ಪ್ರಶ್ನೆ ಎಸೆದ. ನಾನು ಉತ್ತರಿಸುವ ಉಸಾಬರಿಗೆ ಹೋಗಲಿಲ್ಲ. ರೇ ಗಾರ್ದಿ, ನೀಕೇರಾ ಎಂದವನು ಕೂಗಿ ಹೇಳಿದೊಡನೆ ನಾನು ನನಗರಿವಿಲ್ಲದಂತೆ ತೋಳೇರಿಸಿ ಎದ್ದು ನಿಂತೆ. ಲೇ ತಳವಾರ, ಯಾರ್ಗಲೆ ಅಂದಿದ್ದು? ಅವನ ಮುಂದೆ ನಿಂತು ಖಡಕ್ಕಾಗಿ ಕೇಳಿದೆ. ಅದರಿಂದ ಗಲಿಬಿಲಿಗೊಂಡ ಅವನು ಗಾರ್ದಿ, ಲಂಜಾಕೊಡಕ ಇವೇ ಮೊದಲಾದ ಅಸ್ತ್ರಗಳನ್ನು ಪುಂಖಾನುಪುಂಖವಾಗಿ ಬಿಡಲಾರಂಭಿಸಿದ. ಹತೋಟಿ ಮತ್ತು ವಿವೇಚನೆ ಕಳೆದುಕೊಂಡು ನನ್ನ ಕಾಲ್ಮರಿಯನ್ನು ಕೈಗೆತ್ತಿಕೊಂಡು ಮೇಲಿಂದ ಮೇಲೆ ಅಪ್ಪಳಿಸಿ ಚಿತ್ ಮಾಡಿಬಿಟ್ಟೆ.
ನಾನು ಎಷ್ಟರ ಮಟ್ಟಿಗೆ ಕೆರಳಿದ್ದೆನೆಂದರೆ ಅವನ ಕುಲಬಾಂಧವರೆಲ್ಲ ಹೆದರಿ ದೂರ ದೂರಕ್ಕೆ ಚದುರಿಬಿಟ್ಟರು.
ಕೂಗಳತೆಯಲ್ಲಿದ್ದ ಪೊಲೀಸ್ ಸ್ಟೇಷನ್ ಕೂಡ ಉಸಿರೆತ್ತಲಿಲ್ಲ. ಕೇವಲ 1.5 ನಿಮಿಷದಲ್ಲಿ ಚಿತ್ ಆದರೂ ಅವನು ನಮ್ ಕೇರಿಗೆ ಬಾ, ಕಡ್ದು ಬಿಡ್ತೀನಿ ಎಂದು ಧಮ್ಕಿ ಹಾಕಿದ. ಇಂಥ ಧಮ್ಕಿಗಳ ಮರ್ಮ ಗೊತ್ತಿದ್ದ ನಾನು ಕೈ ಹಾಕಿ ಹಿಡಿದುಕೊಳ್ಳಬೇಕೆನ್ನುವಷ್ಟರಲ್ಲಿ
ಕಾಟಿಗ್ಗೇರಿಗೆ ಓಡಿ ಹೋಗಿ ಮನೆಯೊಳಗೆ ಬಚ್ಚಿಟ್ಟುಕೊಂಡು ಬಿಟ್ಟ.
ನೂರಾರು ಜನರ ಪ್ರಭಾವಳಿಯೊಳಗೆ ಕೇರಿ ಪ್ರವೇಶಿಸಿ ಅವನ ಮನೆ ಮುಂದಿದ್ದ ಸುಂಕಲಮ್ಮನ ಬೇವಿನ ಮರದ ಮೇಲೆ ಕೂತು ಕಡಿಬಾರ್ಲೆ ಎಂದು ಸುಮಾರು ಹೊತ್ತಿನವರೆಗೆ ಕೂಗಾಡಿದೆ. ಅವನೊಂದೇ ಅಲ್ಲ, ಆ ಕೇರಿಯ ಯಾವೊಂದು ಮನೆಯ ಬಾಗಿಲೂ ತೆರೆದುಕೊಳ್ಳಲಿಲ್ಲ. ಕುಡುಕರ ಗೊಡವಿ ಯಾಕೊಕ್ಕಿ ಅಂತ ಮಾವ ನನ್ನನ್ನು ಬಲವಂತದಿಂದ ಕರೆದೊಯ್ದ. ನಾನೆಂಥ ಹುಂಬನಿದ್ದೆ ಅಂದರೆ ಅವನು ಕೊಲೆ ಮಾಡಲಿಕ್ಕೆ ಅನುಕೂಲವಾಗಲಿ ಎಂದು
ನಾನು ಕಾಟಿಗ್ಗೇರಿಗಂಟಿಕೊಂಡಂತಿದ್ದ ಎರಡು ಗುಡ್ಡಗಳ ನಡುವಿನ ಕಿರಿದಾದ ಹಾದಿಗುಂಟ ವಾಗಿಲಿಯಿಂದ ಬರುವುದು.
ಸುಂಕಲಮ್ಮ ಗುಡಿ ಕಟ್ಟೆ ಮೇಲೆ ಸ್ವಲ್ಪ ಹೊತ್ತು ಕೂತು ಕ್ಯಾಕರಿಸಿ.
Sample complete. Ready to continue?